Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯೋಗ ಮುರಳಿ ಅನುಸಾರ. ಓಂ ಶಾಂತಿ. ನಾನು ಶಾಂತಾತ್ಮ, ಈ ದೇಹದಿಂದ ಭಿನ್ನನಾಗಿ ಭ್ರುಕುಟಿ ಮಧ್ಯದಲ್ಲಿ ಪ್ರಕಾಶಮಾನವಾದ ಬಿಂದು ರೂಪದ ಆತ್ಮನಾಗಿ ಸ್ಥಿತಿಯಾಗುತ್ತೇನೆ. ಆತ್ಮಸ್ಥಿತಿ ದೇಹದಿಂದ ದೂರ. ಮುರಳಿಯ ಸಂದೇಶ: ಈ ಕಣ್ಣುಗಳಿಂದ ಕಾಣುವ ಎಲ್ಲವೂ ವಿನಾಶವಾಗಲಿದೆ. ಆತ್ಮವು ಅವಿನಾಶಿಯಾಗಿದೆ. ಯೋಗದ ಅಭ್ಯಾಸ: ಈಗ ನಿಮ್ಮನ್ನು ಈ ದೇಹದಿಂದ ಅಲ್ಲ, ಶಾಂತಿ ಪವಿತ್ರ ಶಕ್ತಿಯ ಬಿಂದು ಆತ್ಮನೆಂದು ತಿಳಿಯಿರಿ, ಅನುಭವಿಸಿ. ದೇಹದ ಭಾವನೆ ನಿಧಾನವಾಗಿ ದೂರವಾಗಲಿ. ಅನುಭವ: ನಾನು ಅವಿನಾಶಿ ಆತ್ಮ. ತಂದೆಯ ಸ್ಮರಣೆ, ಸತ್ಯ ತಂದೆಯ ಜೊತೆ ಸತ್ಯ. ಮುರಳಿಯ ಸಂದೇಶ: ಸತ್ಯ ತಂದೆಯ ಜೊತೆ ಸದಾ ಸತ್ಯವಾಗಿರಿ. ಯೋಗದ ಅಭ್ಯಾಸ: ಶಾಂತಿಧಾಮದಲ್ಲಿ ಮೇಲೆ ಪ್ರಕಾಶಮಾನವಾದ ಜ್ಯೋತಿರ್ಬಿಂದು ಶಿವತಂದೆಯನ್ನು ನೆನಪು ಮಾಡಿ. ತಂದೆಯ ಸತ್ಯ, ಶುದ್ಧತೆ, ಪವಿತ್ರತೆಯನ್ನು ಅನುಭವಿಸಿ. ಅನುಭವ: ಬಾಬಾ, ನಿಮ್ಮ ಮುಂದೆ ನನಗೆ ಮುಚ್ಚಿಡಲು ಏನೂ ಇಲ್ಲ. ಕರ್ಮ ಶುದ್ಧೀಕರಣ ಯೋಗ. ಮುರಳಿ ಸಂದೇಶ: ವಿಕರ್ಮವನ್ನು ಮುಚ್ಚಿಟ್ರೆ ನೂರರಷ್ಟು ಶಿಕ್ಷೆ ಆಗುತ್ತದೆ. ಯೋಗ ಅಭ್ಯಾಸ: ತಂದೆಯ ಪ್ರೀತಿಯ ದೃಷ್ಟಿಯನ್ನು ಆತ್ಮದ ಮೇಲೆ ಅನುಭವಿಸಿ. ಮನಸ್ಸಿನಲ್ಲಿ ಹೇಳಿ, ಬಾಬಾ, ನನ್ನ ಯಾವುದೇ ತಪ್ಪನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೇನೆ. ತಂದೆ ಶಕ್ತಿಯಿಂದ ಆತ್ಮವು ಹಗುರವಾಗುತ್ತಿರುವ ಅನುಭವ ಮಾಡಿ. ಅನುಭವ: ತಂದೆಯ ಸ್ಮರಣೆಯೇ ನನ್ನ ಶುದ್ಧೀಕರಣ. ಯಾತ್ರಿಕ ಭಾವ, ಮನೆಗೆ ಹೋಗುವ ತಯಾರಿ. ಮುರಳಿ ಸಂದೇಶ: ನಾವು ಇನ್ನೂ ಸ್ವಲ್ಪ ದಿನಗಳ ಯಾತ್ರಿಕರಾಗಿದ್ದೇವೆ. ಯೋಗ ಅಭ್ಯಾಸ: ಈ ಲೋಕವನ್ನು ದೂರದಿಂದ ನೋಡುತ್ತಿರುವ ಆತ್ಮನಾಗಿ ಅನುಭವಿಸಿ. ನನ್ನ ನಿಜವಾದ ಮನೆ ಪರಂಧಾಮವನ್ನು ಸ್ಮರಣೆ ಮಾಡಿ. ಮನಸ್ಸು ಹಗುರವಾಗಿ ಮೇಲಕ್ಕೆ ಹಾರುತ್ತಿರುವ ಅನುಭವ. ಅನುಭವ: ನಾನು ಮನೆಗೆ ಹೋಗಲು ಸಿದ್ಧನಾಗುತ್ತಿದ್ದೇನೆ. ಡ್ರಾಮಾ ಜ್ಞಾನ ಯೋಗ ಸಾಕ್ಷಿ ಸ್ಥಿತಿ. ಮುರಳಿಯ ಸಂದೇಶ ಅಂದರೆ ವರದಾನ: ಡ್ರಾಮಾದ ಅನುಭವಿಯಿಂದ ಅಚಲ ಅಡೋಲ ಭವ. ಯೋಗ ಅಭ್ಯಾಸ: ಜೀವನದ ದೃಶ್ಯಗಳನ್ನು ಸಿನಿಮಾ ತರಹ ನೋಡಿ. ನಾನು ಪಾತ್ರಧಾರಿ, ಡ್ರಾಮಾ ನಿಖರ. ಯಾವುದೇ ದೃಶ್ಯ ನನಗೆ ಅಲುಗಾಡಿಸಲು ತರಲಾರದು. ಅನುಭವ: ನಾನು ಡ್ರಾಮಾದ ಸಾಕ್ಷಿ ಆತ್ಮ. ಪವಿತ್ರತೆಯ ಸಂಕಲ್ಪ. ಮುರಳಿಯ ಸಂದೇಶ: ಮುಖ್ಯವಾದುದು ಪವಿತ್ರತೆಯ ಮಾತಾಗಿದೆ. ಯೋಗ ಅಭ್ಯಾಸ: ಆತ್ಮದ ಸುತ್ತ ಪವಿತ್ರತೆಯ ಕವಿ ಕವಚವನ್ನು ಅನುಭವಿಸಿ. ಕಾಮ ಮಹಾಶತ್ರುವಿನಿಂದ ಸಂಪೂರ್ಣ ರಕ್ಷಿತೆ ಸ್ಥಿತಿ. ಶುದ್ಧ ದೃಷ್ಟಿ, ಶುದ್ಧ ವೃತ್ತಿ, ಶುದ್ಧ ಸಂಕಲ್ಪ. ಅನುಭವ: ಪವಿತ್ರತೆ ನಮ್ಮ ಸ್ವಭಾವ. ಅಂತಿಮ ಶಕ್ತಿ ಸ್ವೀಕಾರ. ತಂದೆಯ ಪ್ರೀತಿಯ ಕಿರಣಗಳು ನನ್ನ ಆತ್ಮವನ್ನು ತುಂಬುತ್ತಿವೆ. ಶಾಂತಿ, ಪವಿತ್ರ ಶಕ್ತಿ, ಖುಷಿ. ಮನಸ್ಸಿನಲ್ಲಿ ಹೇಳಿ, ಬಾಬಾ ನಾನು ನಿಮ್ಮವನು, ನೀವು ನನ್ನವರು. ಯೋಗ ಕ್ಲಾಸಿನ ಸಾರ: ಆತ್ಮ ಅಭಿಮಾನ, ತನ್ ಸತ್ಯ ತಂದೆಯ ಸ್ಮರಣೆ, ಕರ್ಮ ಶುದ್ಧೀಕರಣ, ಯಾತ್ರಿಕ ಭಾವ, ಸಾಕ್ಷಿ ಸ್ಥಿತಿ, ಪವಿತ್ರ ಜೀವನ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.